ಅಣ್ಣ, ದೊಡ್ಡಣ್ಣ,
ಓ, ಎಂತ ಕುഞ്ഞಕ್ಕ?
ನೀ ಎಲ್ಲಿ ಹೋಗಿದೆ? ನಾ ಆಗಂದ ನೋಡ್ನೆ ಕಾಂಬೋದೇಲಿ.
ಅಯ್ಯೋ, ಇಲ್ಲಿ ನಮ್ಮ ಮನೆಯಲ್ಲಿ ಅಲ್ಲ, ಆ ನನ್ನ ದೊಡ್ಡ ಮಂಗನ ಎರಡನೇ ಮಂಗ ಉಂಟಲ್ಲ, ಸಣ್ಣವ.
ಯಾರು?
ಹ್ಮ್, ಹೌದು ಯಾ.
ಸತೀಸನ ಮಂಗನ? ಆ.
ಅವನ ಅಲ್ಲಿನ ಬೆಂಗಳೂರಿಗೆ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ ತಕೊಂಡು ಬಂದದೀಗ.
ಎಂತ ಏನಾತ ಅವಂಗೆ ಕೂಸಿಗೆ?
ಅವ ಈ ಕೈ ಕಾಲು ಬುಡಿದ್ದು, ತಲೆನ ಮೇಲೆ ಕೆಳಗೆ ಮಾಡುದು, ಹೊಣ್ಕು ಎಲ್ಲ ಇಡೀ ದೊರ್ಕುದು.
ಅಯ್ಯೋ ರಾಮ, ಏನಾರು ಒಂದು ಪ್ರಶ್ನೆ ಮನಿ ಕೇಳಕಾಯ್ತು ಲೆಕ್.
ಪ್ರಶ್ನೆ ಎಲ್ಲ ಕುഞ്ഞಕ್ಕ, ಅವ ಮೊಬೈಲ್ ರಾತ್ರಿ ಇಡೀ ಹನ್ನೆರಡು ಗಂಟೆ ಮುಟ್ಟದಂತೂ ಆಡ್ದು ಕೊಬ್ಬುಜಿಯ ತಬ್ಬುಜಿಯ ಟಬ್ಬುವ ಎಂತದೋ ಒಂದು ಆಟ ಎಲ್ಲ ಹಂಗೆ.
ಹಾ, ಎಂತ ಮಕ್ಕ.
ಹಾ, ಕೊಬ್ಬುಜಿ ಕೊಬ್ಬುಜಿ ಎಂತದೊಂದು ಹೇಳುವೆ ನಂಗೆ ಅದು ಬಾದಲೆ ಕುഞ്ഞಕ್ಕ.
ಹಾ ಹಾ, ಹೇಳ್ತಿ ಎಂತ ಪಬ್ಬು ಪಬ್ಬು ಪ- ಪಬ್ಬು ಪೊಪುಚಿ ಪಪುಚಿ ಕಂಡತೆ.
ಹಾ ಹಾ, ಅದರ ಹಿಡ್ಕೊಂಡು ಇವ ಇಡೀ ಆಡ್ದು.
ಹಾ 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 ಹಾ.
ಹ್ಮ್, ಅವನ ಅಯ್ಯೆ ತಕೊಂಡೋಗಿ ಗಂಜಿ ಗೈಪು ಕಾಪಿ ಎಲ್ಲ ಅವನ ಕಾಲು ಬುಡಕ್ಕೆ, ಅವ ಇಡೀ ಆಡಿಕೊಂಡೆ ಕಾಲು ಕುತ್ತ ಮಾಡಿ ಆಡಿಕೊಂಡಿದ್ದು.
ಕುದ್ದಲ್ಲಿಗೆ ಅದು ಅದು ಆಡ್ರೆ ಏನೆಲ್ಲ ಆದೆಗಡ ಮಾರಾಯ, ಅದು ಎಂತ.
ಹೌದು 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 ಕುഞ്ഞಕ್ಕ, ಏಕೆ ಹೇಳ್ರೆ ಎಲ್ಲಿ ಗೊತ್ತಾದೆ. ಹ್ಮ್.
ಹಾ, ದೊಡ್ಡ ದೊಡ್ಡ ಕಟ್ಟಡದ ಹಾರವು ಸಹ ಇದ್ದವೆ ಗಡ, ಅದರೆಲ್ಲ ಆಡಿ.
ಅಯ್ಯೋ, ಈ ಮಕ್ಕ ತಿಂಬೋದುಲೆ ಅಂತೇಳಿ ಸಣ್ಣದಂದಳೆ ಅವಕ್ಕೆ ಈ ಇದರ ಎಂತದೋ ಹೇಳಿ ಅಲ್ಲಿ ಅದರ ಕೊಡುದು.
ಈ ಹೌದು, ಮೊಬ ಮೊಬೈಲ್ ಕೊಡುದು. ಹ್ಮ್, ಹೆಂಗಾರು ತಿನ್ಸೋಕೊಲ್ಲ ಅಂತೇಳಿ.
ಹಾ ಹಾ, ತಿನ್ಸಕಲೆ ಅಂತೇಳಿ ಅವು ಅದರ ಹಿಡ್ಕೊಂಡು ಅದಲ್ಲಿ ಎಂತದೆಲ್ಲ ಆಟಗ ಬಂದವೆ ಗೊತ್ತುಟ.
ಹ್ಮ್. ಅದಲ್ಲಿ ಎಂತೆಲ್ಲ ಹುಟ್ಟುಗಡ ಮಾರಾಯ, ದೊಡ್ಡ ಸಮುದ್ರ ಅದು. ಅದು ಎಂತ ನಾವ್ಗೆಲ್ಲ ಗೊತ್ತಾದ್ಲೆ, ಬರೇ ಮಾತಾಡಿಕೆ ಮಾತ್ರ ನಾವು ಇದು ಮಾಡುವೆ.
ಹೌದು ಹೌದು, ನಮ್ಮ ಕಾಲಲ್ಲಿ ಕುഞ്ഞಕ್ಕ ಎಷ್ಟು ಆಟ ಇತ್ಲೆ ಕುഞ്ഞಕ್ಕ, ನಾವು ಹೀಗೆಲ್ಲ ಹಿಡ್ಕೊಂಡು ಕುದ್ರಿಕೆನ, ನಾವು ಕುದ್ರಿಕೆಯಲ್ಲಿ ಪುರ್ಸೊತ್ತುಟ್ಟು
ಮತ್ತೆ ಎಂತ? ಹೌದು, ರಜೆ ಬಾತದೆಲ್ರ ಕುಕ್ಕೆ ಹಿಡ್ಕೊಂಡು ಬೀಜರ್ಕಿಗೆ ಹೋಗು.
ಕುಂಡೆ ತೋರ್ಸಿಗೆ ನಾವು ಪುರ್ಸೊತ್ತಿಲ್ಲ.
ಮತ್ತೆಂತ ಮತ್ತೆಂತ.
ಹ?
ಹಾಗೆ ನಾವು ಎಂತೆಲ್ಲ ಆಟ ಆಡ್ತಿದ್ದೋ, ಕಟ್ಟಕ್ಕೆ ಹೋಗಿ ಹಾರ್ದು, ಗದ್ದೆ ಕಲೆ ನೀರ್ ಚು- ಇದಕ್ಕೆ ನಟ್ಟಿಗೆ ನೀರು ಒಯ್ಯಕ್ಕೆ ಹೋದು, ಆ, ತೋಟಕ್ಕೆ ನೀರು ಚೊಂಪಿಗೆ ಹೋದು, ಹಾಳೆ ಕಿಂಡಿಲಿ.
ಹೌದು, ನೀರು ಹೊಯಕ್ಕೆ ಹೋದು, ಹ? ನೀರು ಚುಮಿಕೆ ಹೋದು.
ಹ್ಮ್.
ಎಷ್ಟು ಆಟಗ ನಮ್ಮ ಕಾಲದಲ್ಲಿ, ಮೂಕು ಬೀಜ ಹಾಕುದು.
ಹಾ, ಹೌದು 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 ಹೌದು.
ಹ? ಮತ್ತೆ ಆ ಪಳ್ಳಿ ಆಟ ನೋಡು, ನಿಂಗೆ ಗೊತ್ತುಂಟಲ್ಲ, ಒಬ್ಬ ಆ ಕಡೆ ಒಬ್ಬ ಈ ಕಡೆ ನಿಂತ್ಕೊಂಡು ಕೈಲಿ ಬುಡಿದು.
ಹಾ, ಹೌದು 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 ಹೌದು, ಗಂಡು ಮಕ್ಕಳಿಗೆ ಅದೇ, ನಾವು ಹೆಣ್ಣು ಮಕ್ಕಳ ಜಿಬುಲಿ ಅದು ಇದೆಲ್ಲ ಆಡ್ತಿದ್ವಲ್ಲ.
ಹ್ಮ್, ಹೌದು, ಜಿಬ್ಬುಲಿ.
ಚೊಟ್ಟಾಟ. ಹಾ.
ಹೌದು, ಜಿಬ್ಬುಲಿ.
ಈ
ಮತ್ತೆ ಜನ ಇತ್ಲಾರ ನಾವು ಸಹ ಸೇರಿ ಕಣಿಕಿದ್ದಲ್ಲ, ನೆನ್ಪುಟ್ಟಲ್ಲ ನಿಂಗೆ?
ಮತ್ತೆ ಹೌದು, ಗಂಡು ಮಕ್ಕ ಹೆಣ್ಣು ಮಕ್ಕ ಅಂತೇಳಿ ಎಲ್ಲ ಒಟ್ಟು ಸೇರಿ ಆಡ್ದು ಅಲ್ಲ.
ಇದ್ ಎಲ್ಲ.
ಹ್ಮ್ ಹ್ಮ್ ಹ್ಮ್.
ಹೌದು ಹೌದು. ಎಂತದೆಲ್ಲ ಇತ್ತು ಆಟಗ, ಎಷ್ಟು ಲಾಯ್ಕಿತ್ತು.
ಈ ಮಕ್ಕ ಕುದ್ದಲ್ಲೇ ಕುದ್ದು ಅಂದೆ ಎಂಟು ವರ್ಷದ ಮಕ್ಕಳಿಗೆ ದೊಳ್ಳೊಟ್ಟೆ ಬೊಬ್ಬು ಸಗಳಂಗೆ ನೋಡಿಕೆ.
ಹ? ಅಯ್ಯೋ, ಅದು ಹೇಳಿ ಪ್ರಯೋಜನ ಇಲ್ಲ.
ಕುದ್ದಲ್ಲೇ ಕುದ್ದರೆ ಹಾ ಒಂದೋ ಟಿವಿ, ಇಲ್ಲರೆ ಮೊಬೈಲ್, ಇಲ್ಲರೆ ಹಾ ಕಂಪ್ಯೂಟರ್.
ಎಲ್ಲ ಮೊಬೈಲ್ ಅದರೊಳಗೆ ಇರ್ತು. ಹ್ಮ್, ಕಂಪ್ಯೂಟರ್ ಎಂತ.
ಹ್ಮ್. ಸಣ್ಣ ಸಣ್ಣ ಮಕ್ಕಳಿಗೆ ಕಂಪ್ಯೂಟರ್ ಗಡ ಕಂಪ್ಯೂಟರ್.
ಹಾ, ಹೌದು, ಅದರ ಇಟ್ಕೊಂಡಿರ್ತು ಮತ್ತೆ.
ಹಾ, ಅಷ್ಟು ಸಣ್ಣ ಮಕ್ಕಳಿಗೆಲ್ಲ ನಲ್ವತ್ತು ಐವತ್ತು ಸಾವಿರ ರೂಪಾಯಿ ಕೊಟ್ಟು.
ಹ್ಮ್. ಅಯ್ಯೋ, ನಾವಿರ್ಕನ ನಿಂಗೆ ಗೊತ್ತುಂಟಲ್ಲ, ಹೆಡೆಗೆ ಹೆಡೆಗೆ ಮಾವಿನಕಾಯಿ ಬಿದ್ದದರ ಹೆರ್ಕುದು.
ಹ್ಮ್ ಹ್ಮ್.
ಆ ಹೆರ್ಕಿದ ಮಾವಿನಕಾಯಿನ ನೋಡು ಮಾಂಬಳ ಮಾಡುದು ನಿಂಗೆ ಗೊತ್ತುಂಟಲ್ಲ.
ಮತ್ ಹ್ಮ್, ಹೌದು ಮತ್ತೆ ಮಾಂಬಳ ಮಾಡುದು, ಮತ್ ಮತ್ತೆ ಕೊತ್ತೊಳಿಕೆ ಒಟ್ಟಿಗೆ ಹೋದು.
ಹ? ಮಾಂಬಳ ಮಾಡುದು. ಹ್ಮ್, ಹೌದು.
ಬೇಸಗೆಯಲ್ಲಿ ನಾವು ಇದು ಮಳೆಗಾಲ ಹಾಕಿ ಮುಂದೆಲ್ಲ ಹಾಕಲ್ಲ, ಮಳೆಗಾಲ ಸುರಾಕಿ ಮುಂದೆ ಸೌದೆ ಹಾಕು, ಕೊತ್ತೊಳಿಕೆ ಹಾಕು, ದರ್ಗ ತುಂಬು ಸಿಸೋಕು, ಒಂದೆರಡು ಕೆಲ್ಸನು.
ಮತ್ತೆ ಹೌದು ಹೌದು. ದರ್ಗುಸ್ ಹೌದು.
ಹ್ಮ್.
ಮತ್ತೆ ಬೀಜ ಹೆರ್ಕುದು ನಾವೆಲ್ಲ, ಮತ್ತೆ ಯಾರು ಬೀಜ ಹೆರ್ಕಿಕೆ?
ನಾವು ಮತ್ತೆ ಭತ್ತ ನಾಶಾದ ಮೇಲೆ ಬೀಜ ನಾವುಗೆ ಅಲ್ಲ.
ಹೌದು.
ಈಗ ನಾವು ಬೀಜ ಹೆರ್ಕಿರೆ.
ಅಯ್ಯೋ, ಈಗ ನಮಗೆ ಬೀಜ ಬೀಜ ಮರಲ್ಲೇ ಆದ ದೈಲ ಆದ ಅಂತ ಗೊತ್ತಿಲ್ಲ ಅವಕ್ಕೆ ಎಂತದ್ದು.
ಹ್ಮ್. <laughs> ಹೌದಪ್ಪ.
<laughs> ಆ ಮತ್ತೆ ಭತ್ತದ ಗದ್ದೆಯಲ್ಲಿ ಆ ಪೇಪೆ ಮಾಡುದು ಗೊತ್ತಿರಲ್ಲ, ನಾವು ಪೇಪೆ ಮಾಡಿಕೊಂಡು ಅದ್ರ ಇದು ಮಾಡಿ.
ಹ್ಮ್. ಹೀಗೆ ಅದು. ಹಾ, ಹೌದು ಹೌದು ಹೌದು. ಮತ್ತೆ ಭತ್ತ ಇದು ನಾವು ಅದು ಕೊಯ್ದು ಇದೆಲ್ಲ ಆದ ಮೇಲೆ ವಾಪಸ್ ಭತ್ತ ಹೆರ್ಕಿಗೆ ಹೋಗ್ತಿದ್ದಲ್ಲ.
ಹ ಹೌದು. ಆ ಮತ್ತೆಲ್ಲ ನೋಡು, ಗದ್ದೆಗರೆಯಲ್ಲಿ ಆ ನರ್ತೆಗೆಲ್ಲ ಇತ್ತು, ಅದೆಲ್ಲ ತಂದು ಒಲೆಗೆ ಹಾಕಿ ಗುದ್ದಿ ತಿಂಬಕಿದ್ದ ನೋಡಿ ಎಷ್ಟು ರುಚಿ ಕುഞ്ഞಕ್ಕ ಅದು.
ಕದುರು ಕದುರು ಹೆರ್ಕಿಗೆ ಹೋದು. ಹ್ಮ್, ಹೌದಪ್ಪ. ಹ್ಮ್, ಹೌದು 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 ಬರ್ ಹೌದಪ್ಪ.
ಹಾ, ನೆನ್ಸಿರೆ ಈಗಳು ಬಾಯಲ್ಲಿ ನೀರು ಬಂದದೆ. ಹ
ಈ ನೂಡಲ್ಸ್ ತಿಂಬ ಮಕ್ಕಳಿಗೆ ಅದರ ರುಚಿ ಗೊತ್ತುಂಟಯಾ?
ಅಯ್ಯೋ, ಎಲ್ಲಿ ಗೊತ್ತುಟು.
ಹ್ಮ್.
ಮತ್ತೆ ನೋಡು, ಗಾಳ ಹಾಕಿದ ಆ ಮೊಂಟೆ ಹಿಡಿಕಿದ್ದ ನಾವು ನೋಡು ಗಾಳ. ಹ ಹ ಗದ್ ಹೌದು ಹೌದು.
ಹೌದಪ್ಪ, ಹೌದು. ಹ್ಮ್. ಅಲ್ಲಿ ಪಾತ್ಯಕ್ಕಲೆ ಹೋದು, ಕೆರೆಗೆ ಹೋದು, ಚೋಡಿಗೆ ಹೋದು. ಹ್ಮ್.
ಮತ್ತೆ ಆ ಬೇಪರ್ ಕಾಯಿನ ಹಾಕಿ ಮೇಲೆ ಮೇಲೆನ ನಾವು ಇದು ಮಾಡಿ ಮತ್ತೆ ಕಣಿಲೆಲ್ಲ ಮೋಟೆ ಮೋಟೆಲಿ ಇದ್ದ ಮೀನುಗಳ.
ಹೌದು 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 ಹೌದು.
ಹ
ಇದು ಕಟ್ಟುಗರ ಕಾಯಿ ಎಲ್ಲ ಹಾಕಿ ಮತ್ತೆ ಮೀನು ಹಿಡಿಯಕ್ಕೆ ಹೋಗ್ತಿತ್ತಲ್ಲ ಚೋಡಿಗೆಲ್ಲ.
ಹಾ. ಮತ್ತೆ ಮತ್ತೆ ಆ ಚೋಕುಳು ಹಾಕಿದ್ರೆ ನೋಡಿ ಎಸಂಡ್ ಹಿಡಿದು ನಿಂಗೆ ಗೊತ್ತುಟಲ್ಲ, ಒಂದಿನ ನಿನ್ನ ಕೈಗೆ ನೋಡಿ ಆ ಎಸಂಡ್ ಕಚ್ಚಿದ್ದು.
ಹ್ಮ್. ಹೌದು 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 ಹೌದು. ಹೌದು, ನೀ ಅದರ ತೆಗ್ಲರೆ ನಾ ಅಲ್ಲಿ ಕಂಗಾಲಾಗಿರುವೆ ಕಂಡದೆ.
ಹೌದು.
ಅದು ಎರಡು ಕೊಂಬ ಕಾಲು ಹಿಂಗೆ ಗಟ್ಟಿ ಅಮರ್ಸಿ ಹಿಡ್ದಿತ್ತಲ್ಲ.
ಆ ನಿಂಗೆ ಅದರ ಎಲ್ಲಿ ಹಿಡಿಯಕ್ಕೊಂದು ಗೊತ್ತಾತಲ್ಲ ನೀ.
ಹೌದಪ್ಪ. ಹೌದು, ನಂಗೆ ಗೊತ್ತಿಲ್ಲ.
ಆ, ಕಿನ್ನಿ ಕಾಲ ಹಿಡಿಯೋ ಬದಲು ನೀ ಕೊಂಬ ಕಾಲ ಹಿಡ್ದ.
ಹಾ. ಹೌದು, ಬೇರೆಲ್ಲವೂ ನೆಗಾಡ್ತಿದ್ದೋ, ನೀ ಬಂದು ನಾನು ಅದರ ಬೇಗ ನನ್ನ ಒಂದು ಇದು ಮಾಡ್ದಪ್ಪ. ಕೈ ಇಲ್ಲರೆ ಹಾ.
ಹೌದು ಕುഞ്ഞಕ್ಕ.
ಅದು ದೊಡ್ಡ ಎಸುಂಡಲ್ಲ ಅದರ ಕೊಂಬ ಇದು.
ಹೌದು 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 ಹೌದು. ಅದು ಎಷ್ಟು ದೊಡ್ಡದಿತ್ತು, ಒಂದೊಂದು ಕೈ ಆಗಲ ಇತ್ತು.
ಹ್ಮ್. ಹೌದಪ್ಪ.
ಹ
ದಲ್ಲಿ ಯಾರೋ ಬಂದವೆ ಸುಮಾರು ಜನ ಅವಳ ಮಾರಾಯ.
ಯಾರು ಕುഞ്ഞಕ್ಕ?
ಉಮ್ಮ ಓಟು ನಾವು ಮನಿ ಅಂತ ಅವಕ್ಕೊಂದು ಗ್ಲಾಸ್ ಕುಡಿಯಕ್ಕೆ ಮನಿ ಮಾಡೋಕಲ್ಲ.
ಆ ಆತ ಆತ ಓಟು ಹಕ್ಕಲೆ ಬಾತಲ್ಲ ಅವೇ ಆಗಿರುದು.
ಹಾ, ನಿನ್ನ ಭಾವಸ ಇಲ್ಲೇ.
ನೀ ಎಂತಾರು ಕುಡಿಯಕ್ಕೆ ಕೊಡು ಬಂದವಕ್ಕೆ.
ಹಾ. ಆತ ಆತು, ಇನ್ನೊಮ್ಮೆ ಮಾತಾಡೋಣ.